ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಸ್ಟಾರ್ಟಿಂಗ್ ನಾವೇನು ಕ್ರೋಶ ಹಾಕೋದನ್ನು ಕಲಿತೀವಿ ಅಲ್ವಾ, ಅದಾದಮೇಲೆ ಸಿಂಪಲ್ಲಾಗಿ ನಾವು ಸ್ಯಾರಿಗಳಿಗೆ ಯಾವ ರೀತಿ ಕುಚ್ಚುಗಳನ್ನ ಹಾಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಾವು ಸಿಂಪಲ್ಲಾಗಿ ಬೇಬಿ ಕುಚ್ಚುಗಳಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆ ಥರ ಕ್ರೋಶ ವರ್ಕಲ್ಲಿ ಬೇಬಿ ಕುಚ್ಚುಗಳನ್ನ ಯಾವ ರೀತಿ ಮಾಡ್ಕೋಬೋದು ಅಂತನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ. ಆದಷ್ಟು ನಾವು ಕ್ರೋಶ ವರ್ಕಲ್ಲಿ ಬೇಬಿ ಕುಚ್ಚುಗಳನ್ನ ಹಾಕೋಬೇಕು ಅಂತಂದರೆ ನೋಡಿ, ಈ ರೀತಿ ಫ್ಲವರ್ ಬೀಡ್ ಇರ್ಬೋದು ಅಥವಾ ಈ ಥರ ಲಾಂಗ್ ಬೀಡ್ ಇರ್ಬೋದು, ಈ ಥರದ್ದನ್ನೇ ಬಳಸ್ಕೊಳ್ಳಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಾವು ಬೇಗ ಬೇಗ ಕೂಡ ಸ್ಯಾರಿನ ಫಿನಿಶ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ ನಾವು ಹಾಕಬೇಕಾದ್ರೆ ಏನು ಅನಿಸುತ್ತೆ ಅಂತಂದರೆ, ಎಷ್ಟೋ ಹಿಡಿತಾ ಇದೆ ಇದು ವರ್ಕ್ ಮಾಡೋದು ಅಂತ ಒಂದೊಂದ್ಸರಿ ಮನಸ್ಸಲ್ಲಿ ಅನ್ನಿಸ್ಬಿಡುತ್ತೆ. ಆ ರೀತಿ ಅನ್ನಿಸ್ದಾಗ ಕೆಲವೊಬ್ಬರು ಅಲ್ಲಿಗೆ ಸ್ಟಾಪ್ ಕೂಡ ಮಾಡ್ತಾರೆ, ಅಯ್ಯೋ ತುಂಬ ಹೊತ್ತು ಹಿಡಿಯುತ್ತೆ ಬೇಡ ಹಾಕೋದು ಅಂತ. ನೀವು ಈ ರೀತಿ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಫಾಸ್ಟಾಗಿ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ನಾನೀಗ ಮೊದಲನೇ ಒಂದು ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ ಈ ಬೀಡ್ಸ್ಗಳನ್ನ ಉಪಯೋಗಿಸ್ಕೊಂಡು. ಹಾಗೆಯೇ ಇಲ್ಲಿ ನಾನು ವರ್ಕ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನೋಡಿ ಈ ರೀತಿ ಆರು ಎಳೆ ಥ್ರೆಡ್ನ ಸುತ್ಕೊಂಡಿದ್ದೀನಿ. ಒಂದು ಖಾಲಿಯಾಗಿರೋ ಯಾವುದಾದ್ರೂ ಈ ಥರ ಥ್ರೆಡ್ ಪೈಪ್ಗಳಿರುತ್ತಲ್ವ, ಅದಕ್ಕೆ ಈ ರೀತಿ ಮೂರೆಳೆ ಮೂರೆಳೆ ಆರು ಎಳೆ ಥ್ರೆಡ್ನ ಸುತ್ತಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಹತ್ತನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ನಾನು ಈ ಡಿಸೈನ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ಆರು ಎಳೆನೂ ಇಟ್ಕೊಂಡು ನಾವು ಬೆರಳಿಗೆ ಈ ಥರ ಸುತ್ಕೋಬೇಕಾಗತ್ತೆ. ಸುತ್ತಕೊಂಡು ಸ್ವಲ್ಪ ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ನಾನು ಸ್ಟಾರ್ಟಿಂಗಿಂದನೇ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಕರೆಕ್ಟಾಗಿ ಇಲ್ಲಿ ಎಡ್ಜಿಂದ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಈ ಕಡೆಯಿಂದನೇ ಹಾಕೋತೀನಿ. ಈ ರೀತಿ ನೀಡಲ್ನ ಚುಚ್ಚಿಬಿಟ್ಟು ಥ್ರೆಡ್ಗಳನ್ನ ಮೇಲೆ ತೊಗೊಂಡು ಬರಬೇಕು ಫಸ್ಟು. ನೀವು ಸ್ಯಾರಿಗೆ ಹಾಕೋತೀರಾ ಅಂತಂದರೆ ಆದಷ್ಟು ಈ ರೀತಿ ಗಂಟು ಹಾಕೇ ಸ್ಟಾರ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ಹಾಕಿರೋ ಅಂಥ ಡಿಸೈನು ಬಿಚ್ಚೋಗೋಂಥ ಚಾನ್ಸಸ್ ಇರುತ್ತೆ. ಈ ಥರ ಒಂದೆರಡು ಸರಿ ಗಂಟು ಹಾಕ್ಕೊಂಡ್ರೂ ಸಾಕು, ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ, ಹಾಗೆ ನೀಟಾಗಿ ಇರುತ್ತೆ. ಎರಡು ಸರಿ ಗಂಟು ಹಾಕಿದ್ದಾಯ್ತಲ್ವಾ, ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ಟಾರ್ಟಿಂಗಲ್ಲಿ ನೋಡಿ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ತಂದು ಒಂದು ಲಾಕ್ ಅಥವಾ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಈ ರೀತಿ ಎರಡೆರಡು ಸರಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋದ್ರಿಂದ ನಾವು ಹಾಕ್ಕೊಂಡಿರೋಂಥ ನಾಟು ಸೆಕ್ಯೂರ್ ಆಗಿರುತ್ತೆ. ಸೊ ಹಾಗಾಗಿ ಎರಡೆರಡು ಸರಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ನಾನು ಈ ಬೀಡನ್ನ ಹಾಕೋತಾ ಇದ್ದೀನಿ. ಈ ಥರ ಫ್ಲವರ್ ಬೀಡ್ ಹಾಕಿದ್ರೆ ಬೇಬಿ ಕುಚ್ಚು ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಫಸ್ಟು ಬೀಡ್ ಒಳಗಡೆಯಿಂದ ಈ ಥ್ರೆಡ್ನ ನೋಡಿ ಈ ಥರ ಆಚೆ ತಗೋಬೇಕು. ಆಚೆ ತಗೊಂಡು ಫಸ್ಟು ಈ ರೀತಿ ಥ್ರೆಡ್ಡಲ್ಲಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಈ ರೀತಿ ನೋಡಿಕೊಂಡು ಬಟ್ಟೆಗೂ ಕೂಡ ಅಥವಾ ಸೀರೆಗೂ ಕೂಡ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೋಬೇಕಾದ್ರೆ ಒಂದು ಪಾಯಿಂಟ್ ಒಳಗಡೆನೆ ಲಾಕ್ ಮಾಡ್ಕೊಳ್ಳೋಣ. ತುಂಬ ಎಳೆದು ಎಲ್ಲ ಲಾಕ್ ಮಾಡೋದೇನು ಬೇಡ. ನೋಡಿ, ಈ ರೀತಿ ಬಟ್ಟೆಗೂ ಕೂಡ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ನ ಮಾಡಿ ಆದಮೇಲೆ ಒನ್ ಟೂ ತ್ರೀ ಫೋರ್ ಒಂದು ಐದೇ ಹಾಕ್ಕೊಂಬಿಡೋಣ. ಐದು ಚೈನ್ನ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆ ಲಾಕ್ ಮಾಡ್ಕೋತೀನಿ. ನೋಡಿ, ಈ ಥರ ಲಾಕ್ನ ಮಾಡಿ ಆದಮೇಲೆ ಲಾಕ್ನ ಮಾಡ್ಕೋಬೇಕಾದ್ರೆ ಕರೆಕ್ಟಾಗಿ ಎಲ್ಲ ಥ್ರೆಡ್ಗಳನ್ನು ಪಾಸ್ ಮಾಡೋ ಥರ ಹಾಕ್ಕೋಬೇಕು. ಈಗ ಮತ್ತೆ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೋತೀನಿ. ಇಲ್ಲಿ ಇನ್ನೊಂದು ಬೀಡ್ ಹಾಕ್ಕೋತೀನಿ. ಬೀಡ್ ಹಾಕ್ಕೊಂಡು ಬೀಡ್ ಒಳಗಡೆಯಿಂದ ಥ್ರೆಡ್ನ ಈ ರೀತಿ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಈಗ ಬಟ್ಟೆಗೂ ಕೂಡ ಲಾಕ್ ಮಾಡಬೇಕು. ನೋಡಿಕೊಂಡು ಬಟ್ಟೆಗೂ ಕೂಡ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ಈ ಚೈನ್ಗಳ ಗ್ಯಾಪಲ್ಲಿ ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ಈಗ ಮತ್ತೆ one two three four five ಮತ್ತು ಐದು ಚೈನ್ನ ಹಾಕ್ಕೋತೀನಿ. ಐದು ಚೈನ್ನ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ.
ಈ ರೀತಿ ಥ್ರೆಡ್ನ ಮೇಲೆ ತಂದು ಲಾಕ್ ಅಥವಾ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿ ಲಾಕ್ ಅಂತಂದ್ರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಈಗ ಇಲ್ಲಿ ನಾನು ಮತ್ತೊಂದು ಬೀಡ್ ಹಾಕ್ಕೋತೀನಿ. ಸ್ನೇಹಿತರೆ, ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಈ ಒಂದು ಫೈವ್ ಚೈನ್ ಗ್ಯಾಪ್ ಏನಿದೆ ಅಲ್ಲಿ ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ಕುಚ್ಚನ್ನು ಕೂಡ ಕಟ್ಟಿ ತೋರಿಸ್ತೀನಿ ನಾನು. ಈಗ ಇಲ್ಲಿಗೆ ನಾನು ಈ ಡಿಸೈನ್ನ ಎಂಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಂಡ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಹಾಕ್ಕೋಬೇಕು. ನೋಡಿ, ಇಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಹಾಕ್ಕೊಂಡು ಒಂದು ಎರಡು ಎಕ್ಸ್ಟ್ರಾ ಚೈನ್ಗಳನ್ನ ಹಾಕಿ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಹಾಕಿರುವಂಥ ಡಿಸೈನು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಜಾಗದಲ್ಲಿ ನಾನು ಕುಚ್ಚುಗಳನ್ನ ಕಟ್ಟಿ ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ಇಲ್ಲಿ ನಾನು ನೋಡಿ ಈ ರೀತಿ ನೀಡಲ್ಗೆ ಥ್ರೆಡ್ಗಳನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟು ಇಲ್ಲಿ ನಾನು ಅರವತ್ತೈದು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅರವತ್ತೈದು ಎಳೆ ಥ್ರೆಡ್ ಅಂದರೆ ಅದು ಡಬಲ್ ಆದಾಗ ಒನ್ ತರ್ಟಿ ಎಳೆ ನಮಗೆ ಥ್ರೆಡ್ ಬರುತ್ತೆ. ಆ ರೀತಿ ನಾವು ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಈ ಚೈನ್ ಗ್ಯಾಪ್ ಏನಿದೆ ಅಲ್ವಾ, ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ಚೈನ್ ಗ್ಯಾಪಲ್ಲಿ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ತಂದು ಕುಚ್ಚನ್ನು ಹಾಕೋತೀನಿ. ನಿಮಗೆ ಬೇಕಾದರೆ ಇನ್ನೂ ಎಳೆಗಳು ಜಾಸ್ತಿ ಬೇಕು ಅಂತಂದರೂ ಕೂಡ ಹಾಕೋಬಹುದು. ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ನಮಗೆ ಇಷ್ಟೇ ಎಳೆ ಥ್ರೆಡ್ ಹಾಕೋಬೇಕು ಅಂತ ಏನೂ ಇರೋದಿಲ್ಲ. ನೋಡಿ, ಈ ಥರ ಬೇಕು ಅಂತಂದರೆ ನೀವು ಡಬಲ್ ಎಳೆ ಕುಚ್ಚನ್ನು ಕೂಡ ಕಟ್ಕೋಬೋದು. ನೋಡಿ, ಈ ಥರ ಇನ್ನೊಂದು ಕಲರ್ ಕೂಡ ಹಾಕ್ತಾಯಿದ್ದೀನಿ ನಾನು. ಅದನ್ನು ಕೂಡ ಹಿಂಗೆ ಹಾಕ್ಕೊಂಬಿಟ್ಟು ನೀವು ಈ ರೀತಿ ಡಬಲ್ ಕಲರ್ ಕುಚ್ಚು ಹಾಕ್ತೀರಾ ಅಂತ ಅನ್ನಂಗಿದ್ರೆ ಇದೊಂದು ಐವತ್ತೇಳೆ ತೊಗೊಳ್ಳಿ, ಇದೊಂದು ಐವತ್ತೇಳೆ ಥ್ರೆಡ್ ತೊಗೊಳ್ಳಿ, ಸಾಕಾಗುತ್ತೆ. ಅಲ್ಲಿಗೆ ಹಂಡ್ರೆಡ್ ಹಂಡ್ರೆಡ್, ಇದು ಐವತ್ತೇಳೆ ಅಂದರೆ ಇದು ನೂರು ಎಳೆ ಆಗುತ್ತೆ ಡಬಲ್ ಆದಾಗ, ಇದು ಐವತ್ತೇಳೆ ಅಂದರೆ ನೂರು ಎಳೆ ಆಗುತ್ತೆ. ಅಲ್ಲಿಗೆ ಟೂ ಹಂಡ್ರೆಡ್ ಎಳೆ ಥ್ರೆಡ್ ಆಗುತ್ತೆ. ಕುಚ್ಚುನು ದಪ್ಪವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಎರಡನ್ನೂ ಸೇರಿ ಈ ರೀತಿ ನಾಟನ್ನ ಹಾಕೋಬೇಕಾಗತ್ತೆ. ನೋಡಿ, ಥ್ರೆಡ್ಡಲ್ಲಿ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತೆ. ಆ ರೌಂಡ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತಕ್ಕೊಂಡ್ರೆ ನಮಗಿಲ್ಲಿ ಒಂದು not create ಆಗುತ್ತೆ. ಇದೇ ಥರ ಒಂದು ಮೂರು ಸರಿ ನಾವು ನಾಟನ್ನ ಹಾಕ್ಕೊಂಡ್ರೆ ಸಾಕು.
ನೋಡಿ, ಈ ಥರ ಒಂದು ಮೂರು ಸರಿ ನಾಟ್ ಹಾಕ್ಕೊಂಡ್ಬಿಟ್ಟು ಈ ಕುಚ್ಚನ್ನು ಸ್ವಲ್ಪ ಈ ಥರ ಮೇಲೆ ತೆಗೆದು ಇದರೊಳಗಡೆಯಿಂದ ನಾವು ಥ್ರೆಡ್ನ ಆಚೆ ತಕ್ಕೋಬೇಕು. ಇಲ್ಲೇ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ಇದು ಈ ರೀತಿ ಥ್ರೆಡ್ನ ಆಚೆ ತಕ್ಕೊಂಡ್ರೆ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ಈ ಥರ ನೋಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕಾಗುತ್ತೆ ಕುಚ್ಚು ಅಷ್ಟು ಉದ್ದಕ್ಕೆ ಒಂದು ಟ್ರಿಮ್ಮರ್ನ ತಗೊಂಡು ಈ ಥರ ಟ್ರಿಮ್ ಮಾಡ್ಕೋಬೇಕು. ನೋಡಿಕೊಂಡು ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದ ಮಾಡ್ಕೊಳ್ಳಿ. ಆದಷ್ಟು ಒಂದು ಸ್ಟ್ಯಾಂಡರ್ಡ್ ಲೆಂತ್ ಇಟ್ಕೊಳ್ಳಿ. ತುಂಬ ಉದ್ದ ಇದ್ರೂ ಚೆನ್ನಾಗಿರಲ್ಲ, ಹಾಗಂತ ತುಂಬ ತುಂಡಕ್ಕಿದ್ರೂ ಚೆನ್ನಾಗಿರೋದಿಲ್ಲ ಕುಚ್ಚುಗಳು. ಇಲ್ಲಿ ಈ ಥರ ಎಕ್ಸ್ಟ್ರಾದೇನಾದರೂ ಬಂದಿದ್ದರೆ ಸ್ಟಾರ್ಟಿಂಗ್ ಕುಚ್ಚಲ್ಲಿ ಈ ಥರ ಬರುತ್ತೆ, ಅದನ್ನು ಎಳೆನ ಈ ರೀತಿ ತೆಗೆದುಬಿಟ್ಟು ಹಾಕಿಬಿಡಿ. ಆವಾಗ ಕುಚ್ಚು ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಬಂದು ಬಂದಿರುತ್ತೆ. ನಿಮಗೆ ಇಲ್ಲ ಒಂದೇ ಕಲರಲ್ಲಿ ಬೇಕು ಅಂದರೂ ಹಾಕ್ಕೋಬೋದು, ಈ ಥರ ಡಬಲ್ ಕಲರಲ್ಲಿ ಬೇಕು ಅಂತಂದ್ರೂ ಕೂಡ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಫುಲ್ ಸ್ಯಾರಿ ನಾವು ಇದೇ ಥರ ಡಿಸೈನ್ಸ್ನ ಮಾಡ್ಕೋಬೋದು. ತುಂಬ ಫಾಸ್ಟಾಗಿಯೂ ಕೂಡ ಆಗುತ್ತೆ, ಹಾಗೆಯೇ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇಲ್ಲೊಂದು ಕುಚ್ಚು ಇಲ್ಲೊಂದು ಕುಚ್ಚು ಹಾಗೆ ನಾವು ನೋಡಿದಾಗ ಸ್ಯಾರಿ ಫುಲ್ ಹಾಕಿದಾಗ ಒಳ್ಳೆ ಲುಕ್ ಬರುತ್ತೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಸ್ಟಾರ್ಟಿಂಗ್ ನೋಡಿ ಇಲ್ಲೂ ಕೂಡ ಅಷ್ಟೇ ನಾವು ಇದೇ ಥರ ಈ ಥರ ಥ್ರೆಡ್ನ ತಂದು ಎರಡು ಸರಿ ನಾವು ನಾಟ್ ಹಾಕ್ಕೋಬೇಕಾಗುತ್ತೆ. ಎರಡು ಅಥವಾ ಮೂರು ಸರಿ ನಾಟ್ ಹಾಕ್ಕೊಳ್ಳಿ. ಆದಮೇಲೆ ಈಗ ನಾನಿಲ್ಲಿ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ನೀಡಲ್ ಹಾಕಿ ಥ್ರೆಡ್ನ ತಂದು ಯಾವಾಗಲೂ ಅಷ್ಟೇ ಫಸ್ಟು ಈ ಥರ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿಂದ ಇಲ್ಲೇನಾದರೂ ಬೀಡ್ ಬೇಕು ಅಂತ ಅನ್ಸಿದ್ರೆ ಹಾಕ್ಕೊಳ್ಳಿ, ಬೀಡ್ ಬೇಡ ಅಂತಂದರೆ ಇಲ್ಲಿಂದನೇ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಐದು ಚೈನ್ನ ಹಾಕ್ಕೊಂಡು ಒಂದು ಪಾಯಿಂಟ್ ಒಳಗಡೆ ಈ ಥರ ಲಾಕ್ನ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶ, ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಮತ್ತು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ನ ಹಾಕೋಬೇಕು. ಐದು ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಸೀರೆ ರಿಂಕಲ್ಸ್ ಬರುತ್ತೆ, ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಮತ್ತು ಎರಡು ಸಿಂಗಲ್ ಕ್ರೋಶ. ಈಗ ಮತ್ತೆ one two three four five, ಮತ್ತು ಐದು ಚೈನ್ ಹಾಕೋಬೇಕು. ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಎರಡು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಕೆಲವ್ರಿಗೆ ಬೀಡ್ ಇಷ್ಟ ಆಗೋದಿಲ್ಲ. ಆ ಥರ ಬೀಡ್ ಇಷ್ಟ ಆಗಿಲ್ಲ ಅಂತಂದರೆ ಇವಾಗ ನಾವು ಮಾಮೂಲಿ ಬೇಬಿ ಕುಚ್ಚನ್ನು ಹಾಕೋಬೇಕಾದ್ರೆ ಏನಾಗುತ್ತೆ ಅಂತಂದರೆ ಸ್ಯಾರಿ ಎಲ್ಲ ಜಾಸ್ತಿ ಹೋಲ್ ಆಗುತ್ತೆ. ಕೆಲವ್ರಿಗೆ ಆ ರೀತಿ ಹೋಲ್ ಆಗೋದು ಇಷ್ಟ ಆಗೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ನಮಗೆ ಈ ರೀತಿ ಚೈನ್ ಹಾಕ್ಬಿಟ್ಟು ಬೇಬಿ ಕುಚ್ಚುಗಳನ್ನ ಹಾಕ್ಕೊಡಿ ಅಂತ ಕೇಳ್ತಾರೆ. ಅವರಿಗೆ ನೀವು ಈ ರೀತಿಯಾಗಿ ಬೇಬಿ ಕುಚ್ಚುಗಳನ್ನ ಹಾಕ್ಕೊಡ್ಬೋದು. ಕ್ರೋಶ ಮಾಡಿ ಆದಮೇಲೆ ಅದೇ ಥರ ಎರಡು ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಡಿಸೈನ್ಸು ಡಿಸೈನು ಕಂಪ್ಲೀಟ್ ಆಗುತ್ತೆ. ನಾನು ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಎರಡು ಮೂರು ಕುಚ್ಚುಗಳನ್ನ ಅಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಸೀರೆಗೆ ಹಾಕೋಬೇಕಾದ್ರೆ ಪೂರ್ತಿಯಾಗಿ ಹಾಕ್ಕೋಬೇಕಾಗತ್ತೆ. ಈಗ ಇಲ್ಲೂ ಕೂಡ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ, ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಆಲ್ರೆಡಿ ಒಂದು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಇದೇ ಥರನೇ ನಾವು ಕುಚ್ಚನ್ನು ಎಲ್ಲ ಕಡೆ ಕಟ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಕುಚ್ಚನ್ನು ಕಟ್ಟಿ ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನಾನು ಆಗಲೇ ಹೇಳ್ದಾಗೆ ಬೀಡ್ಸ್ ಹಾಕ್ಕೊಂಡು ನೀವು ಬೇಬಿ ಕುಚ್ಚನ್ನ ಮಾಡ್ಕೋತೀರಾ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಬೀಡ್ಸ್ ಬೇಡ ಅಂತ ಅಂದ್ಕೊಂಡ್ರೆ ನೋಡಿ, ಈ ಥರ ಚೈನ್ಗಳನ್ನ ಹಾಕಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಈ ಥರ ಕೂಡ ನೀವು ಬೇಬಿ ಕುಚ್ಚನ್ನು ಕಟ್ಕೋಬೋದು. ಆವಾಗ ನಮಗೆ ಸೀರೆ ಯಾವುದೇ ರೀತಿ ಹೋಲ್ಸ್ಗಳಾಗೋದಿಲ್ಲ, ತುಂಬಾ ನೀಟಾಗಿ ಚೆನ್ನಾಗಿ ಕೂಡ ಬರುತ್ತೆ. ಈ ರೀತಿ ಕೂಡ ನೀವು ಬೇಬಿ ಕುಚ್ಚುಗಳನ್ನ ಹಾಕ್ಕೋಬೋದು. ಈಗ ನೆಕ್ಸ್ಟ್ ಇನ್ನೊಂದು ಯಾವ ರೀತಿ ಬೇಬಿ ಕುಚ್ಚನ್ನು ಮಾಡ್ಕೋಬೋದು ಅಂತನ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಎರಡು ಸರಿ ಗಂಟನ್ನು ಹಾಕಿ ಥ್ರೆಡ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಇದ್ರ ಪಕ್ಕದಲ್ಲೇ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಅದ್ರ ಮೇಲೇ ನೋಡಿ ಒಂದು ಎರಡು ಎರಡು ಚೈನ್ನ ಹಾಕೋತೀನಿ. ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತೊಗೋತೀನಿ. ಥ್ರೆಡ್ನ ತೊಗೊಂಡು ಪಕ್ಕದಲ್ಲೇ ನೋಡಿ, ಈ ಕಂಬ ಏನಿದೆ ಅಲ್ವಾ, ಈ ಕಂಬದ ಪಕ್ಕದಲ್ಲೇ ಜಾಸ್ತಿ ಜಾಗ ಎಲ್ಲ ಬಿಡೋದಕ್ಕೆ ಹೋಗಬಾರ್ದು. ನೀಡಲ್ ಹಾಕಿ ಥ್ರೆಡ್ನ ತಂದು ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇದೆ. ಎರಡು ಲೂಪಲ್ಲಿ ಒಂದು ಸರಿ ಥ್ರೆಡ್ನ ಆಚೆ ತಗೋತೀನಿ, ಮತ್ತು ಇನ್ನೆರಡು ಲೂಪಲ್ಲಿ ಥ್ರೆಡ್ನ ಆಚೆ ತಗೋತೀನಿ. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಈಗ ಅದೇ ಥರ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಥ್ರೆಡ್ನ ತಗೊಂಡು ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಇದೇ ಥರ ಇಲ್ಲಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೋದು. ಇಲ್ಲಿ ನಾನು ಈಗ ನಾಲ್ಕಾಗಿದೆ ಅಲ್ವಾ, ಇನ್ನೆರಡು ಮಾಡ್ಕೋತೀನಿ. ಒಟ್ಟು ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತೀನಿ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಆಚೆ ತೊಗೊಂಬಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಆರು ಡಬಲ್ ಕ್ರೋಶ ಕಂಬ ಆದಮೇಲೆ ಇಲ್ಲಿ ನಾನು ಥ್ರೆಡ್ನ ಸ್ವಲ್ಪ ಮೇಲೆ ತಗೋತೀನಿ. ಮೇಲೆ ತಗೊಂಡು ನೋಡಿ, ಒಂದು ರಿಂಗ್ ಬೀಡ್ ಒಳಗಡೆ ಒಂದು ಗೋಲ್ಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಎಲ್ಲ ಹೋಲ್ಸ್ಗಳು ಒಂದೇ ಕಡೆ ಇರೋ ಥರ ನೋಡ್ಕೋಬೇಕಾಗತ್ತೆ. ನೋಡಿಕೊಂಡು ಈ ರೀತಿ ನೀಡಲ್ ಹಾಕಿದಾಗ ನೋಡಿ, ಈ ರೀತಿ ನಾವು ನೀಡಲ್ ಒಳಗಡೆ ಹಾಕ್ಕೋಬೋದು ಬೀಡ್ಸ್ಗಳನ್ನ. ಈ ಥರ ಇಟ್ಕೊಂಡು ಅಷ್ಟು ಬೀಡಿಂದನೂ ಥ್ರೆಡ್ನ ನೋಡಿ ಈ ಥರ ಆಚೆ ತಗೋಬೇಕಾಗತ್ತೆ. ಥ್ರೆಡ್ನ ಆಚೆ ತಗೊಂಡು ಫಸ್ಟು ಒಂದು ಲಾಕ್ನ ಮಾಡ್ಕೋಬೇಕು. ಥ್ರೆಡ್ಡಲ್ಲಿ ಫಸ್ಟು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋಬೇಕು. ಈ ಥರ ಥ್ರೆಡ್ನ ತಗೊಂಡು ಕರೆಕ್ಟಾಗಿ ನೋಡ್ಕೋಬೇಕು, ಎಲ್ಲಿಗೆ ಬರುತ್ತೋ ಸ್ಟ್ರೈಟಾಗಿ ನೋಡಿಕೊಂಡು ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಂದು ಈಗ ಇಲ್ಲಿ ಮೂರು ಲೂಪ್ ಇರುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಡು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ನೋಡಿ ಹೀಗೇ ಪಕ್ಕ ಪಕ್ಕದಲ್ಲೇ ಇಲ್ಲೂ ಕೂಡ ನಾವು ಆರು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಿಮಗಿಲ್ಲಿ ಇದೇ ಥರ ಬೀಡ್ ಹಾಕೋಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅಲ್ಲ ಬೀಡು, ನಿಮಗೆ ಯಾವ ಬೀಡ್ ಇಷ್ಟ ಆಗುತ್ತೋ ಆ ಬೀಡನ್ನ ನೀವು ಯೂಸ್ ಮಾಡ್ಬೋದು. ಈಗ ಇಲ್ಲಿ ಮೂರು ಕಂಬ ಆಗಿದೆ, ನಾಲ್ಕು, ಐದು, ಆರು, ಆರು ಕಂಬಗಳಾದಮೇಲೆ ಮತ್ತೆ ಇಲ್ಲಿ ಇದೇ ಥರ ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕ್ಕೋಬೇಕಾದ್ರೆ ನಾನು ಆಗಲೇ ಹೇಳ್ದಾಗೆ ಹೋಲ್ಸ್ ಎಲ್ಲ ಒಂದೇ ಕಡೆ ಇರೋ ಥರ ಬೀಡ್ ಇಟ್ಕೊಂಡು ಹಾಕ್ಕೊಂಡ್ರೆ ನಮಗೆ ನೋಡಿ ಈ ಥರ ಈಸಿಯಾಗಿ ಹಾಕ್ಕೊಬೋದು. ಮತ್ತು ನೋಡಿ ಥ್ರೆಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತಗೋಬೇಕು. ಥ್ರೆಡ್ನ ತಗೊಂಡು ನೋಡಿಕೊಂಡು ಈ ರೀತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇನ್ನೊಂದು ಕಂಬನ ಮಾಡ್ಕೋಬೇಕು. ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿ. ಇಲ್ಲಿ ನಾನು ಇದೇ ಥರ ಆರು ಕಂಬನ ಹಾಕ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ, ಇದೇ ಥರ ನೀವು ಫುಲ್ ಸೀರೆನ ಡಿಸೈನ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಕೊನೆಯದಾಗಿ ಕೂಡ ನೋಡಿ, ಸ್ಟಾರ್ಟಿಂಗ್ ನಾನು ಯಾವ ರೀತಿ ಕಂಬಗಳನ್ನ ಹಾಕ್ಕೊಂಡಿದ್ದೀನೋ ಅದೇ ಥರ ಇಲ್ಲೂ ಕೂಡ ಕಂಬಗಳನ್ನ ಹಾಕಿ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ಈ ರೀತಿ ಹಾಕ್ಕೋತಾ ಇದ್ದೀನಿ. ನೀವೇನಾದರೂ ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ದರೆ ಪೂರ್ತಿಯಾಗಿ ಇದೇ ರೀತಿ ಹಾಕ್ಕೋಬೇಕಾಗತ್ತೆ. ನಿಮಗೆ ಯಾವುದು ತುಂಬ ಈಸಿ ಅಂತ ಅನಿಸುತ್ತೋ ಆ ರೀತಿ ನೀವು ಬೇಬಿ ಕುಚ್ಚುಗಳನ್ನ ಹಾಕ್ಕೋಬೋದು. ಈಗ ನೋಡಿ, ಈ ರೀತಿ ವೆಯ್ಟಾಗಿರೋದು ಏನಾದರೂ ಒಂದು ಇಟ್ಕೊಂಡ್ರೆ ನಮಗೆ ಕುಚ್ಚು ಹಾಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಕುಚ್ಚನ್ನು ನಾವು ಯಾವ ರೀತಿ ಕಟ್ಕೋಬೇಕು ಅಂತಲೇ ಹೇಳ್ತೀನಿ. ನೋಡಿ, ಈ ರಿಂಗ್ ಒಳಗಡೆ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ತಂದು ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಂದು ಇದರೊಳಗಡೆ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಹಿಡ್ಕೊಂಡು ಹಿಡ್ಕೊಂಡು ಅದಾದಮೇಲೆ ಇಲ್ಲಿ ನಾವು ನಾಟನ್ನ ಹಾಕೋಬೇಕಾಗತ್ತೆ. ಈ ಥರ ಮಾಮೂಲಿಯಾಗಿಯೇ ಈ ಥರ ಮಾಮೂಲಿಯಾಗಿಯೇ ನಾವು ನಾಟನ್ನ ಹಾಕೋಬೇಕಾಗತ್ತೆ. ಇದೇ ಥರ ಒಂದು ಮೂರು ಗಂಟನ್ನು ಹಾಕೋಬೇಕು. ಹಾಕಿ ತೋರಿಸ್ತೀನಿ. ಈ ಥರ ಪೂರ್ತಿ ನಾಟ್ ಹಾಕಿಬಿಟ್ಟು ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಈ ರೀತಿ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ಇಲ್ಲೂ ಕೂಡ ನೀವು ಪ್ರತಿ ಒಂದು ಬೀಡಿಗೂ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಕುಚ್ಚುಗಳನ್ನ ಕಟ್ಟಿದ ಮೇಲೆ ಈ ರೀತಿ ಕಾಣಿಸ್ತಾ ಇರುತ್ತೆ.
ಇಲ್ಲಿಗೆ ಮೂರು ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೂ ತುಂಬ ಥರ ಬೇಬಿ ಕುಚ್ಚುಗಳನ್ನ ಹಾಕ್ಬೋದು. ಯಾವುದು ಈಸಿ ಅನಿಸುತ್ತೋ ನೀವು ಅದನ್ನು ಹಾಕ್ಕೋಬೋದು. ನಿಮಗೆ ಇಲ್ಲಿ ಈ ಬೀಡ್ ಜಾಗದಲ್ಲಿ ಚೈನ್ಗಳನ್ನ ಹಾಕ್ಕೊಂಡು ಅಲ್ಲಿ ಕೂಡ ನಾವು ಕುಚ್ಚುಗಳನ್ನ ಕಟ್ಕೋಬೋದು. ಬೀಡ್ ಬೇಡ ಅಂತ ಅಂದ್ಕೊಂಡು ಬರೀ ಈ ರೀತಿ ಹಾಕ್ಕೊಂಡು ನಾವು ಮಾಡ್ಕೋಬೋದು. ಸ್ನೇಹಿತರೆ, ಇನ್ನೂ ಒಂದಷ್ಟು ಬೇಸಿಕ್ ಡಿಸೈನ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.